Yuvraj Singh Bharat cricket ತಂಡದ ಮಾಜಿ ಆಲ್ರೌಂಡರ್. ಟೀಂ ಇಂಡಿಯಾ ಬ್ಯಾಟಿಂಗ್ ಇರ್ಲಿ, ಫೀಲ್ಡಿಂಗ್ ಇರ್ಲಿ, ಅಲ್ಲಿ ಯುವಿ ಕಮಾಲ್ ಮಾತ್ರ ಜೋರಾಗೇ ಇರ್ತಿತ್ತು. ಬ್ಯಾಟಿಂಗು ಸೈ, ಬೌಲಿಂಗು ಸೈ, ಫೀಲ್ಡಿಂಗ್ ಅಂತೂ ಎತ್ತಿದ ಕೈ. ಇಂತಹ yuvraj singh ಕ್ರಿಕೆಟ್ನಿಂದ ದೂರವಾಗಿ ತುಂಬಾನೇ ವರ್ಷವಾಯಿತು. ಅಭಿಮಾನಿಗಳು yuvraj singh ಅವರನ್ನ ತುಂಬಾನೇ ಮಿಸ್ ಮಾಡ್ಕೊಂಡಿದ್ದಾರೆ. ಆದ್ರೆ ನಾವೀಗ ಹೇಳೋ ಸುದ್ದಿ ಯುವಿ ಅಭಿಮಾನಿಗಳಿಗೆ ಖುಷಿ ತರುವಂತದ್ದು. ಫೀಲ್ಡ್ನಲ್ಲಿ yuvraj singh ಅವರನ್ನ ನೋಡೋಕೆ ಆಗ್ದಿದ್ರೆ ಏನಂತೆ, ಸ್ಕ್ರೀನ್ ಮೇಲೆ ಅವರನ್ನ ನೋಡಬಹುದಲ್ವಾ? ವಿಷಯ ಏನು ಅಂತಂದ್ರೆ, yuvraj singh ಅವರ ಬಯೋಪಿಕ್ ಈಗ ತೆರೆಗೆ ಬರ್ತಾ ಇದೆ. ಟೀಂ ಇಂಡಿಯಾ ಮಾಜಿ ಆಲ್ರೌಂಡರ್ yuvraj singh ಅವರ ಜೀವನಗಾಥೆ ಚಲನಚಿತ್ರ ಆಗ್ತಾ ಇದೆ. ಭೂಷಣ್ ಕುಮಾರ್ ಅವರ ಟಿ ಸೀರೀಸ್ ಸಂಸ್ಥೆ ಮತ್ತು ರವಿ ಭಾಗಚಂದಕ ಅವರ ಸಹ ನಿರ್ಮಾಣದಲ್ಲಿ ಯುವಿ ಅವರ ಬಯೋಪಿಕ್ ರೆಡಿ ಆಗ್ತಾ ಇದೆ. ಇದೇ ಸಂಸ್ಥೆ ಈ ಹಿಂದೆ ಸಚಿನ್ ತೆಂಡೂಲ್ಕರ್ ಅವರ ಬಯೋಪಿಕ್ ಕೂಡ ತೆಗೆದಿತ್ತು, ಸಚಿನ್ ಅ ಬಿಲಿಯನ್ ಡ್ರೀಮ್ಸ್. ಈ ಸಿನಿಮಾ ಕೂಡ ರೆಡಿ ಮಾಡಿತ್ತು. yuvraj singh ತಮ್ಮ 13ನೇ ವಯಸ್ಸಿನಲ್ಲೇ ಕ್ರಿಕೆಟ್ ಆಡೋಕೆ ಶುರು ಮಾಡಿದ್ರು. ಪಂಜಾಬ್ ರಾಜ್ಯದ ಎಡಗೈ ಬ್ಯಾಟ್ಸ್ಮನ್ ಇವರು. ಆಲ್ರೌಂಡರ್ ಯುವಿ 2007ರ T20 ವಿಶ್ವಕಪ್ ಮತ್ತು 2011ರ ಏಕದಿನ ವಿಶ್ವಕಪ್ ಟೂರ್ನಮೆಂಟ್ನಲ್ಲಿ ಭಾರತ ಪ್ರಶಸ್ತಿ ಗೆಲ್ಲುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ರು. ಇದಾದ ಬಳಿಕ ಯುವಿಗೆ ಕ್ಯಾನ್ಸರ್ ಕೂಡ ಕಾಡಿತ್ತು. ಆದ್ರೂ ಕೂಡ ಛಲ ಬಿಡದೆ ಹೋರಾಡಿ ಗುಣಮುಖರಾಗಿದ್ದಂತಹ ಅವರು 2012ರಲ್ಲಿ ಮತ್ತೆ ಕ್ರಿಕೆಟ್ಗೆ ಮರಳಿದ್ರು. ಲಕ್ಷಾಂತರ ಜನರಿಗೆ ತನ್ನ ಬಯೋಪಿಕ್ ತಲುಪುತ್ತಿರುವಂತಹ ಖುಷಿ ಕೊಟ್ಟಿದೆ ಅಂತ ಯುವಿ ಅವರು ಹೇಳಿದ್ದಾರೆ. ಯುವಿ ಪಾತ್ರದಲ್ಲಿ vicky kaushal ಅಥವಾ ranveer singh ಮಾಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಹಾಗೆ ಬಯೋಪಿಕ್ ನಲ್ಲಿ ಯಾರೆಲ್ಲ ಆಕ್ಟ್ ಮಾಡ್ತಾರೆ, ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ಎನ್ನುವಂತಹ ಕುತೂಹಲ ಇನ್ನೂ ಕೂಡ ಜನರಲ್ಲಿ ಮೂಡಿದೆ.